ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡೋದು. ಸೊ ಇವತ್ತಿನ ಅಪ್ಡೇಟು ಗೃಹಲಕ್ಷ್ಮಿ ಬಗ್ಗೆ ಏನು ಅಪ್ಡೇಟ್ಸ್ ಇದೆ, ಮತ್ತು ನಿಮಗೆ BPL ಕಾರ್ಡ್ದು ಏನು ಅಪ್ಡೇಟ್ಸ್ ಇದೆ, ಮತ್ತು ಗೋಲ್ಡ್ ರೇಟ್ದು, ಮತ್ತು ಏನು ಇಳಿಕೆ ಆಗುತ್ತೆ ಏರಿಕೆ ಆಗುತ್ತೆ ಅನ್ನೋದ್ರ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ RBI bank ಇದ್ದರೆ ಯಾವ ಖಾತೆಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಏನು ಡೀಟೇಲಾಗಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪಂಚ ಗ್ಯಾರಂಟಿ ಅಂದರೆ ಏನಿದೆ, ಯುವ ನಿಧಿ ಹಾಗೆ ಶಕ್ತಿ ಯೋಜನೆ ಆಗಿರ್ಬೋದು, ಇದರಿಂದ ಏನು ಬೆನಿಫಿಟ್ ಇದೆ ಅಂದರೆ ಗೌರ್ಮೆಂಟಿಂದ ನಿಮಗೆ ಯಾವ್ಯಾವ ಥರ ನಿಮಗೆ ಹೂಡಿಕೆ ಏನು ಲಾಭ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಒಂದು ಲೈಕ್ ಮತ್ತು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವು ನನ್ನ ವೀಡಿಯೋಸ್ನು ನಿಮಗೆ ಮೊದಲೇ ಅಂದರೆ ನಾನು ಅಪ್ಡೇಟ್ ಮಾಡಿದ ಕೂಡಲೇ ನಿಮಗೆ ಬರುತ್ತೆ. ಸೊ ಒಳ್ಳೆ ಮಾಹಿತಿ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಅದರಿಂದ ಯೂಸ್ ಕೂಡ ಆಗ್ಬೋದು. ಅದರಿಂದ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಫಸ್ಟ್ ಪಾಯಿಂಟ್ ಬಂದು ನಿಮಗೆ ಗೃಹಲಕ್ಷ್ಮಿ ಯೋಜನೆದ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಈಗ ಗೃಹಲಕ್ಷ್ಮಿ ಯೋಜನೆ ಪ್ರಕಾರ ಏನು ಹೇಳ್ತಿದ್ದಾರೆ ಅಂತಂದರೆ 12 ಕಂತಿನ ಹಣ ಬಂದಿಲ್ಲ ಅಂತ ಕೂಡ ಈಗ ಜನರು ಕೂಡ ಅಪ್ಡೇಟ್ನ ಹೇಳ್ತಿರೋ ಅಂಥದ್ದು. ಸೊ ವಿರೋಧ ಪಕ್ಷದವರು ಹೇಳ್ತಿರೋ ಅಂಥದ್ದು 12,000 ಹಣ ಇನ್ನೂ ಬಂದಿಲ್ಲ ಅಂದರೆ ಹೋದ ವರ್ಷ ಏನಿದೆ ಅಂದರೆ 25, ಅದರಲ್ಲಿ ಜನವರಿ ಫೆಬ್ರವರಿಯಿಂದ ಸೆಪ್ಟೆಂಬರಿಂದ ಸ್ಟಾರ್ಟ್ ಅಂದರೆ ಬಂದಿಲ್ಲ ಅನ್ನೋದ್ರ ಪ್ರಕಾರ 6 ತಿಂಗಳು ಬಂದಿಲ್ಲ, 12,000 ಬ್ಯಾಲೆನ್ಸ್ ಇದೆ ಅನ್ನೋತಕ್ಕದ್ದು ಈಗ ಅಪ್ಡೇಟ್ ಬಂದಿರೋ ಅಂಥದ್ದು. ಆದಷ್ಟು ಬೇಗ ಅಮೌಂಟನ್ನು ಜಮಾ ಮಾಡ್ತೀವಿ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿರುವಂಥದ್ದು, ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್ ಕೂಡ ಇದಾಗಿದೆ ನಿಮಗೆ. ಅಂದರೆ ಇವಾಗ ಇನ್ನೂ ಏನು ಬ್ಯಾಲೆನ್ಸ್ ಇದೆ ಅಂದರೆ ಈ ವರ್ಷದ್ದು ಅಂದರೆ ಜನವರಿ, ಮಾರ್ಚು ಹಾಗೆ ಫೆಬ್ರವರಿದು ಏನು ಬ್ಯಾಲೆನ್ಸ್ ಇದೆ ಅಂದರೆ 4,000 2 ತಿಂಗಳದು, ಅದು ಕೂಡ ನಿಮಗೆ ಶಿವರಾತ್ರಿ ಒಳಗಡೆನೆ ಅಂದರೆ ಅಪ್ಡೇಟ್ ಆಗ್ತಾ ಇದೆ ಕ್ರೆಡಿಟ್ಗೆ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವುದಿದೆ ಆ ಖಾತೆಗೆ ನಿಮಗೆ ಹಣ ಬರುತ್ತೆ ಅಂತ ಹೇಳ್ತಾ ಅಪ್ಡೇಟನ್ನು ಕೂಡ ಅವ್ರು ಕೊಟ್ಟಿದ್ದಾರೆ ನಿಮಗೆ. ಆಮೇಲೆ ನಂತರ ಈಗ ಏನು ಬ್ಯಾಲೆನ್ಸ್ ಇದೆ ಅಂದರೆ 8,000 ಏನು ಬ್ಯಾಲೆನ್ಸ್ ಇರುತ್ತಲ್ವ, ಅದನ್ನು ಏನು ಮಾಡಬೇಕು ಅಂತ ಇದ್ದಾರೆ ಅಂತಂದರೆ ವಿರೋಧ ಪಕ್ಷದವರು ಅದನ್ನು ಯಾವಾಗ ಅಪ್ಡೇಟ್ ಮಾಡ್ತೀರಾ ಅಂತ ಹೇಳಿದಾಗ ಇವಾಗ ಅಂದರೆ ಮಾರ್ಚಲ್ಲಿ ಬಜೆಟ್ ನಡೀತಿದೆ. ಸೊ ಆ ಬಜೆಟಲ್ಲಿ ನಿಮಗೆ ಅಮೌಂಟನ್ನು ಖಾತೆಗೆ ಹಾಕುವಂತಹ ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಅಂತಂದರೆ ಏನು ಬಜೆಟಲ್ಲಿ ನಡೆಯುವಾಗ ಅನುದಾನ ಅಂತಂದರೆ ನಿಮಗೆ ಇವಾಗ ಅಮೌಂಟ್ ಏನು ಬಿಡುಗಡೆ ಮಾಡ್ತಾರಲ್ವ, ಸೊ ಅದಕ್ಕೆ 50,000 ಕೋಟಿಯನ್ನು ಅಂದರೆ ಏನು ಅದಕ್ಕಾಗಿ ಮೀಸಲಿಡ್ತೀರಿ ಅಂತ ಹೇಳ್ತಾ, ಆನಂತರ ಅದು ಇಟ್ಟಿದ ತಕ್ಷಣ ನಿಮಗೆ ಮಂತ್ಲಿ ಮಂತ್ಲಿ ನಿಮಗೆ ಅಮೌಂಟು ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟನ್ನು ಕೊಟ್ಟಿರುವಂಥದ್ದು ನಿಮಗೆ. ಆನಂತರ ನೀವೇನು ಹೆದರುವಂತಹ ಅವಶ್ಯಕತೆ ಇಲ್ಲ, ಯಾಕಂದರೆ ಮಂತ್ಲಿ ಮಂತ್ಲಿ ನಿಮಗೆ ಏನು ಬಜೆಟಲ್ಲಿ ಅನುದಾನ ಮಾಡಿರ್ತಾರಲ್ವ 50 ಕೋಟಿ, 50,000 ಕೋಟಿ ಏನು ಇಟ್ಟಿರ್ತಾರಲ್ವ, ಅದನ್ನು ನಿಮಗೆ ಅನುದಾನವಾಗಿಟ್ಕೊಂಡು ಪ್ರತಿ ತಿಂಗಳು ನಿಮಗೆ ಸರಿಯಾದ ಸಮಯಕ್ಕೆ ಅಮೌಂಟನ್ನು ನಾವು ಬಿಡುಗಡೆ ಮಾಡ್ತೀವಿ ಅನ್ನೋದಂಥದ್ದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಬೇಕಾದ್ರೆ ನೀವು ಕೂಡ ಶಿವರಾತ್ರಿ ಒಳಗಡೆ ಏನು ಬ್ಯಾಲೆನ್ಸ್ ಅಮೌಂಟ್ ಇದೆಯಲ್ವ, ಅದು ಕೂಡ ನಿಮಗೆ ಜಮಾ ಆಗುತ್ತೆ. ಯಾರ್ಯಾರಿಗೆಲ್ಲ ಜಮಾ ಆಗಿದೆ ಅವರು ಕೂಡ ಮೆಸೇಜ್ ಹಾಕಿ, ಯಾರಿಗೆಲ್ಲ ಜಮಾ ಆಗಿಲ್ಲ ಅವರು ಕೂಡ ಮೆಸೇಜ್ ಹಾಕಿ. ಸೊ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋದು ಮಾಹಿತಿ ತಿಳ್ಕೊಳ್ಳೋಣ. ನೆಕ್ಸ್ಟ್ ಬನ್ನಿ, ಇವಾಗ ಏನೊಂದು ರೂಲ್ಸ್ ಮಾಡಿದ್ದಾರೆ ಅಂದರೆ ಗೌರ್ಮೆಂಟ್ ಕಡೆಯಿಂದ ಏನು ರೂಲ್ಸನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ನಾನು ಓದ್ ವೀಡಿಯೋಸಲ್ಲೆಲ್ಲ ತಿಳಿಸ್ಕೊಡ್ತಾನೆ ಇರ್ತೀನಿ ನಿಮಗೆ. ಸೊ ಇದನ್ನು ನೀವು ಅಪ್ಡೇಟ್ ಮಾಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಏನಿದೆ ಈ ರೂಲ್ಸನ್ನು ನೀವು ಫಾಲೋ ಮಾಡಿದ್ರೆ ಮಾತ್ರನೇ ಅಮೌಂಟ್ ಬರೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಅಮೌಂಟ್ ಬರೋದಿಲ್ಲ. ಇದು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟು. ಸೊ ಇದು ಸಿದ್ದರಾಮಯ್ಯ ಸರ್ ಕೂಡ ರೂಲ್ಸ್ ಮಾಡಿರುವಂಥದ್ದು. ಈಗ ಅಂದರೆ ಈಗಿನ ಇದರಲ್ಲಿ ಈಗಿನ ಈ ವರ್ಷದಲ್ಲಿ ಇದು ರೂಲ್ಸ್ ಜಾರಿಗೆ ಬಂದಿದೆ ಈ ತಿಂಗಳು. ಸೊ ನೀವು ಇದನ್ನು ನೋಡಲೇಬೇಕಾಗುತ್ತೆ. ಏನು ನೀವು ಜೀವಿತ ಪ್ರಮಾಣ ಪತ್ರ ಅಂದರೆ ಲೈಫ್ ಏನಿದೆ ಅಂದರೆ ಲೈಫಲ್ಲಿ ನಾವು ಬದುಕಿದೀವಾ ಇಲ್ವಾ ಅನ್ನೋದು ಅವ್ರಿಗೆ ಅಪ್ಡೇಟು ಹೋಗ್ತಾ ಇಲ್ವಂತೆ. ಸೊ ಅದರಿಂದ ನಾವು ಜೀವಿತ ಪ್ರಮಾಣ ಪತ್ರನ ನಾವು ಮಾಡಿಸ್ಲೇಬೇಕು. ಸೊ ಇದನ್ನು ನೀವು ಮಾಡಿಸಿ ಇದನ್ನು ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ ಅವ್ರಿಗೆ. ಅಪ್ಡೇಟ್ ಆದ ನಂತರ ನೀವು ಹೋಗಿ ಬ್ಯಾಂಕಲ್ಲಿ ನೀವು ಯಾವುದು ಖಾತೆ ಕೊಟ್ಟಿರ್ತೀರಲ್ವ, ಆ ಖಾತೆನ ಹೋಗಿ ಚೆಕ್ ಮಾಡಿಸ್ಬೋದು. ಅಪ್ಡೇಟ್ ಆದ ತಕ್ಷಣ ನಿಮಗೆ ಅಮೌಂಟು ಜಮಾ ಆಗುತ್ತೆ. ಸೊ ಇದು ಬಂದಿರೋಂತಹ ಮಾಹಿತಿ ಪ್ರಕಾರ ಇದೀಗಿದೆ. ಸೊ ನೀವು ಜೀವಿತ ಪ್ರಮಾಣ ಪತ್ರ ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಸೊ ಇದನ್ನು ಎಲ್ಲಿ ಮಾಡಿಸೋದು, ಹೇಗೆ, ಏನು ಅನ್ನೋದು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇನ್ನು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನಿದೆ, BPL ಕಾರ್ಡ್ದು ಮತ್ತು APL card ಏನಕ್ಕೆ ಈ ಥರ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ ನಿಮಗೆ. ಒಂದೆರಡು ಮಾತಿನಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಇವಾಗ BPL card ಏನಕ್ಕೆ ಕ್ಯಾನ್ಸಲ್ ಆಗಿದೆ, ಅದು BPL ಕಾರ್ಡಿಂದ ಯಾಕೆ APLಗೆ ಹೋಗ್ತಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ರೂಲ್ಸು ನಿಮಗೆ ಹೇಳ್ತೀನಿ. ಇವಾಗ ಒಂದು ಹೊಸ ಮಾಹಿತಿ ಪ್ರಕಾರ ಬಂದಿರುವಂಥದ್ದು, 6 ತಿಂಗಳಿಂದ ಯಾರು ಕೂಡ ನೀವು ಅಂದರೆ ಪಡಿತರ ಚೀಟಿ ಬಗ್ಗೆ ಅಂದರೆ ತೊಗೊಂಡಿಲ್ಲ ಅಂದರೆ ಅದ್ರದ್ದು ಏನು ನಿಮಗೆ ಸೌಕರ್ಯ ಇರುತ್ತೋ ಅದನ್ನು ನೀವು ತೊಗೊಂಡಿರಲ್ವೋ ಅವರಿಗೆ ಇದು ಅನ್ವಯ ಆಗುತ್ತೆ ಅಂತ ಹೇಳುವಂಥದ್ದು. ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಈಗಿನ ಇದರಲ್ಲಿ ಈಗ ಏನಿದೆ ಅದನ್ನು ಮಾರ್ಕೋತಾ ಇದ್ದಾರೆ. ಈಗ ಏನು ಅದರಿಂದ ನೀವು ಸೌಲಭ್ಯಗಳನ್ನ ತೊಗೊತಿರ್ತೀರಲ್ವ, ಅದನ್ನು ನೀವು ಬೇರೆ ಜನಗಳಿಗೆ ಮಾರತಕ್ಕದ್ದು. ಯಾಕೆ ಅಂತಂದರೆ ಈಗಿನ ಇದ್ರನ್ನ ನೋಡ್ತಿರೋ ಪ್ರಕಾರ ಹಾಗೆ ಆಗ್ತಿದೆ. ಈಗ ಗೌರ್ಮೆಂಟ್ ಕಡೆಯಿಂದ ಕೂಡ ಅದನ್ನು ಅಬ್ಸರ್ವ್ ಮಾಡಿನೇ ಈ ರೂಲ್ಸನ್ನು ತಂದಿರೋ ಅಂಥದ್ದು. ಈಗ ಅವ್ರೇನಾದರೂ ಪಡಿತರ ಚೀಟಿ ಅನ್ವಯಿಸ್ಕೊಂಡು ಅಂದರೆ ಯೂಸ್ ಮಾಡಿಕೊಂಡು ಬೇರೆಯವ್ರಿಗೆ ಮಾರ್ತಿದ್ರೆ ಇಲ್ಲ ಅಂತಂದರೆ ಅಂಥವ್ರಿಗೆ ಏನಾಗುತ್ತೆ ಅಂದರೆ ಕಾರ್ಡು ರದ್ದಾಗುತ್ತೆ ಅನ್ನೋದು ಸ್ಪಷ್ಟತೆಯನ್ನು ಅವ್ರು ಕೊಟ್ಟಿದ್ದಾರೆ ನಿಮಗೆ. ಮತ್ತು ಸುಳ್ಳು ಮಾಹಿತಿ ಅಂದರೆ ಇವಾಗ ದಾಖಲೆಯನ್ನು ನಕಲಿ ದಾಖಲೆಯನ್ನು ಕೊಟ್ಟು ಈಗ BPL ಕಾರ್ಡ್ಗೆ ಕನ್ವರ್ಟ್ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರಿಗೂ ಕೂಡ ಅವರು ದಂಡನ ವಿಧಿಸ್ತಾ ಇದ್ದಾರೆ. ಆಗ ಕಾರ್ಡು ಕೂಡ ರದ್ದು ಕೂಡ ಮಾಡ್ತಿದ್ದಾರೆ. ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ನೀವು ಕೇಳ್ಬೋದು. ಸೊ ಈಗಿನ ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಕಾರ್ಡನ್ನು ಬೇರೆಯವ್ರಿಗೆ ಮಾರ್ಕೊಳ್ಳೋ ಅಂಥದ್ದು ಕೂಡ ಈಗ ನಡೀತಿದೆ. ಸೊ ಪ್ರೆಸೆಂಟು ಅದಕ್ಕೋಸ್ಕರ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯ ಸರ್ ಅವರು ಹೇಳಿರುವಂಥದ್ದು ಮಾಹಿತಿ ಪ್ರಕಾರ ಯಾರಾದರೂ ಆ ಥರ ತಪ್ಪು ಕಂಡು ಬಂದಲ್ಲಿ ಅವರು ದಂಡ ವಿಧಿಸ್ತಾರೆ. ಅಂದರೆ ಇವಾಗ ಏನು 6 ತಿಂಗಳಿಂದ ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳಿ, ಇವಾಗ ನೀವು 6 ತಿಂಗಳಿಂದನೂ ಬೇರೆಯವ್ರಿಗೆ ಮಾರ್ಕೋತಿರ್ತೀರ. ಸೊ ಅದನ್ನು ಈಗ ಅವ್ರೇನು ಮಾಡ್ತಾರೆ, ಅದು ಗೊತ್ತಾಗಿ ಬಂದಲ್ಲಿ ಇಲ್ಲ ಅಂತಂದರೆ ಕಾರ್ಡು ನಕಲಿ ಮಾಡಿಕೊಂಡು ಯೂಸ್ ಮಾಡ್ತಿದ್ರೆ ಏನಿರುತ್ತೆ 6 ತಿಂಗಳದು ಕೂಡ ಸೇರಿಸಿ ಅವರು ದಂಡನ ಕಟ್ಟಬೇಕಾಗುತ್ತೆ. ಏನು ಅಮೌಂಟು ದಂಡ ಅಮೌಂಟ್ ಏನು ವಿಧಿಸಿರ್ತಾರಲ್ವ, ಅದನ್ನು ನೀವು ಖಂಡಿತವಾಗಿಯೂ ಅವರು ಕಟ್ಟಿಸ್ಕೊತಾರೆ. ಇದು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ನೆಕ್ಸ್ಟ್ ಅವರು ಏನನ್ನು ಜಾರಿಗೆ ತರಬೇಕು ಅಂತ ಇದ್ದರೆ ನೀವು ಅದನ್ನು ಏನು ಮಾಡಬಾರ್ದು ಅಂತಂದರೆ, ಈಗ ನಕಲಿದು ಎಲ್ಲ ಯೂಸ್ ಮಾಡಿ ಎಲ್ಲ ಮಾಡಿದರೆ ಅದು ಕ್ಯಾನ್ಸಲ್ ಮಾಡಿ APLಗೆ ಕನ್ವರ್ಟ್ ಮಾಡ್ತೀನಿ ಅಂತ ಹೇಳಿರತಕ್ಕದ್ದು. ಈ KYC compulsory ನೀವು ಮಾಡಲೇಬೇಕಾಗತ್ತೆ. ಇದನ್ನು ಅವರು ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕಾಗುತ್ತೆ. ಮಾಡಿದ್ರೆ ಮಾತ್ರನೇ ಅಪ್ಡೇಟ್ ಆಗೋದು ಅಂತ ಕೂಡ ಹೇಳಿದ್ದಾರೆ. ಇದನ್ನು ಮಾಡಿದ ತಕ್ಷಣ ಅವ್ರಿಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಇವರು ಏನು ಟ್ಯಾಕ್ಸ್ ಪೇಯರ ಇಲ್ಲ, ಏನು BPL ಕಾರ್ಡವರ, APL ಕಾರ್ಡವರ, ಎಲ್ಲ ಪ್ರತಿಯೊಂದು ಮಾಹಿತಿ ಕೂಡ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ನೀವು ಯಾರು ಕೂಡ ಆ ಥರ ನಕಲಿ ಮಾಡೋದಕ್ಕೆ ಹೋಗಬೇಡಿ. ಏನಿದೆ ಅದು ಪ್ರಾಂಪ್ಟಾಗಿ ಹೇಳಿ ತಗೊಳ್ಳಿ ಅಂತ ಹೇಳ್ತಾ, ಮತ್ತು ಬೇರೆಯವರಿಗೆ ಮಾರಾಟಕ್ಕೆ ಮಾಡ್ಕೋಬೇಡಿ ಅಂತ ಹೇಳ್ತಾ ದಂಡ ಕೂಡ ವಿಧಿಸಲಾಗುತ್ತೆ. ಎಚ್ಚರವಾಗಿರಿ ಅಂತ ಹೇಳ್ತಾ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟಲ್ಲಿ ನಿಮಗೆ eKYC ಪಕ್ಕಾ ನೀವು ಮಾಡಿಸಿರಲೇಬೇಕು. ಇದಾದ ನಂತರ ನಿಮಗೆ ಈಗ ಅಕ್ಕಿ ಬಗ್ಗೆ ನಾನು ಮಾತಾಡ್ತಿದ್ದೆ ನಿಮಗೆ, ಅಂದರೆ BPLದು ಏನಿದೆ ಅಂದರೆ ಈಗ ಬಂಪರ್ ಆಫರ್ ಕೂಡ ಬಿಟ್ಟಿದ್ದಾರೆ ಅಂತ ನಾನು ಹೇಳಿದೆ. ಕ್ಷಣಗಳಲ್ಲಿ ಇಂದಿರಾ ಕಿಟ್ ಏನಿದೆ ಅದನ್ನು ನಿಮಗೆ ಅಂದರೆ ವಿತರಣೆ ಕೂಡ ಮಾಡ್ತಿರೋವಂಥದ್ದು. ಇನ್ನೇನಿನ ಸ್ವಲ್ಪ ಕ್ಷಣಗಳಲ್ಲೇ ನಿಮಗೆ ಅದು ಅಪ್ಡೇಟನ್ನು ಕೊಡ್ತಾರೆ. ಎಷ್ಟು ಅಮೌಂಟ್ ಅದಕ್ಕೆ ಖರ್ಚು ಮಾಡ್ತಿದ್ದಾರೆ ಅಂತಂದರೆ 1 ಕೋಟಿ 25 ಲಕ್ಷದವರೆಗೆ ಅಂದರೆ ಏನಿದೆ ಇಂದಿರಾ ಕಿಟ್ ಅನ್ನೋದನ್ನ ವಿತರಣೆ ಕೂಡ ಮಾಡ್ತಿದ್ದಾರೆ. ಇದರಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಈಗ ಒಂದು ಹೊಸ ರೂಲ್ಸನ್ನು ತರ್ತಾ ಇದ್ದಾರೆ. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಯಾರಿಗೂ ಕೂಡ ಮೋಸ ಆಗಬಾರ್ದು ಜನರಿಗೆ ಇದು ಅನ್ನೋದಕ್ಕೋಸ್ಕರ ಸರ್ಕಾರ ಮಾಡಿರುವಂತಹ ಒಂದೇ ಒಂದು ಮಾಹಿತಿ ಅಂತಲೇ ಹೇಳ್ಬೋದು ನಿಮಗೆ. ಇನ್ನೆಲ್ಲೂ ನೆಕ್ಸ್ಟ್ ನೀವು ದುಡ್ಡನ್ನು ಕೊಟ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ಖರೀದಿಸುವಂತಹ ಅಂದರೆ ಏನಿದೆ ಅಮೌಂಟ್ನ ನೀವೀಗ ಇವಾಗ ಅಂಗಡಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ನ್ಯಾಯಬೆಲೆ ಅಂಗಡಿಗೆ, ಅಲ್ಲೋಗಿ ನೀವು ಅಮೌಂಟ್ ಕೊಟ್ಟು ಅವ್ರು ನಿಮಗೆ ಮೋಸ ಮಾಡೋದಕ್ಕೆ ಆಗಲ್ಲ. ಯಾಕಂತಂದರೆ ಅಲ್ಲಿ ನಿಮಗೆ ಒಂದು ಗೌರ್ಮೆಂಟ್ ಕಡೆಯಿಂದ ಸ್ಕ್ಯಾನರ್ನ ಇಡ್ತಿದ್ದಾರೆ. ಸೊ ಇದು ತುಂಬಾ ಅನುಕೂಲ ಆಗುತ್ತೆ. ನೆಕ್ಸ್ಟು ಗೌರ್ಮೆಂಟ್ ಸ್ಕೀಮಿಂದ ಬಿಟ್ಟಿರೋ ಅಂತಹದ್ದು ಅಂದರೆ ಚಿಟ್ ಫಂಡ್ಸು. ಇದೇನಿದೆ MSILದು ಏನು ಚಿಟ್ ಫಂಡ್ಸ್ ಇದೆ, ಇದು ಏನಾದರೂ ನೀವು ಇದರಲ್ಲಿ ಯಾವುದು ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇನ್ನು ಶಕ್ತಿ ಯೋಜನೆ ಆಗಿರ್ಬೋದು, ನೀವು ಯಾವುದರಲ್ಲಿ ಈಗ ಏನು ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ಗಳನ್ನ ಬಿಟ್ಟು ನಿಮಗೆ ಕೊಟ್ಬಿಟ್ಟು ಯಾವ ಥರ ಅಂದರೆ ಉಪಯೋಗ ಆಗ್ತಿದೆಯಲ್ವ, ಆ ಅಮೌಂಟ್ ಅಂದರೆ ಹೂಡಿಕೆ ಮಾಡ್ತೀರಾ ನೋಡಿ, ಯಾವುದು ಲಾಭ ಆಗುತ್ತಲ್ವ ನೆಕ್ಸ್ಟ್ ನಿಮಗೆ. ಈಗ ಅದರಿಂದ ಅಂದರೆ ಈಗ ಶಕ್ತಿ ಯೋಜನೆಯಿಂದ ನೀವೆಲ್ಲಾದರೂ ಹೋಗ್ಬೇಕಾಗತ್ತೆ, ಇಲ್ಲ ಟ್ರಾವೆಲ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ ಬಸ್ಸಲ್ಲಿ, ಈಗ ಎಲ್ಲಾದರೂ ಒಂದು 500 600 ಆಗ್ಬೋದು, ಓಕೆನಾ. ನೀವೆಲ್ಲಾದರೂ ಟ್ರಾವೆಲ್ ಲಾಂಗ್ ಮಾಡಿದಾಗ ಅಷ್ಟು ಅದೇ ಅಮೌಂಟನ್ನು ನೀವು ಹೂಡಿಕೆ ಮಾಡೋದು ಚಿಟ್ ಫಂಡ್ಸಲ್ಲಿ. ಈಗ ಗೂಗಲಲ್ಲೂ ಕೂಡ ಈ ಆ್ಯಪ್ನ ಕೂಡ ಬಿಟ್ಟಿದ್ದಾರೆ. ಸೊ ನೀವು ಇದರಿಂದ ನೀವು ಎಷ್ಟು ಹೂಡಿಕೆ ಆಗುತ್ತೆ ಹೇಳಿ ಆ ಹೂಡಿಕೆ ಕೂಡ ನೀವು ಇದರಲ್ಲಿ ಹೂಡಿಕೆ ಮಾಡಿಕೊಂಡು ನೀವು ಕೂಡ ಲಾಭ ತೊಗೋಬೋದು ಅಂತ ಹೇಳುವಂತಹ ಮಾಹಿತಿನ ಸಿದ್ದರಾಮಯ್ಯ ಸರ್ ಅವರು ಕೊಟ್ಟಿರುವಂತಹ ಅಪ್ಡೇಟ್ ನಿಮಗೆ. ಇವಾಗ ಗೃಹಲಕ್ಷ್ಮಿ ಯೋಜನೆ, ಈಗ ಬಸ್ಸಲ್ಲಿ ನೀವು ಓಡಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಈಗ ಗೃಹಲಕ್ಷ್ಮಿ 2,000-2,000 ರೂಪಾಯಿ ಏನು ಬರುತ್ತಲ್ವ, ಅದೇ ಅಮೌಂಟಲ್ಲಿ ಕೂಡ ನೀವು ಇಲ್ಲಿ ಹೂಡಿಕೆ ಮಾಡ್ಕೋಬೋದು. ಶಕ್ತಿ ಯೋಜನೆಯಿಂದ ಕೂಡ ನೀವು ಹೂಡಿಕೆ ಮಾಡ್ಕೋಬೋದು, ನೀವು ಲಾಭ ತೊಗೊಂಡು. ನೆಕ್ಸ್ಟ್ ಈಗ ಏನಿದೆ ಯುವ ನಿಧಿಯಿಂದನೂ ಕೂಡ ನೀವು ಹೂಡಿಕೆಯನ್ನು ಮಾಡುವಂಥದ್ದು ತುಂಬಾ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದು ಗೌರ್ಮೆಂಟ್ ಕಡೆಯಿಂದ ನಿಮಗೆ. ಬೇರೆ ಕಡೆ ಅಂತಂದರೆ ಈಗ ಎಲ್ಲಾದರೂ ನೀವು ಚೀಟಿ ಹಾಕ್ತೀರಾ, ಅಲ್ಲಿ ಮೋಸ ಹೋಗ್ತೀರಾ, ಎಷ್ಟೊಂದು ನೋಡ್ತಾನೆ ಇದ್ದೀರಾ ಈಗ ಪ್ರೆಸೆಂಟಲ್ಲಿ ಇದರಲ್ಲಿ ಅಲ್ಲಿ ಮೋಸ ಆಯಿತು, ಇಲ್ಲಿ ಮೋಸ ಆಯಿತು ಅನ್ನೋದು ನೀವು ಅಪ್ಡೇಟ್ ಕೊಡ್ತಾನೆ ಇದ್ದೀರಾ. ಸೊ ನೀವು ಕೂಡ ಎಚ್ಚೆತ್ಕೊಂಡು ನೀವು ಈ ಅಪ್ಡೇಟ್ನ ನೀವು ತೊಗೊಬೋದು. ಸೊ ಇದರಲ್ಲಿ ನೀವು ಲಾಭ ಕೂಡ ಪಡ್ಕೋಬೋದು. ಇದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಯಾವುದೇ ಥರ ಇದಾಗೋದಿಲ್ಲ ನಿಮಗೆ. ಈ ಚಿಟ್ ಫಂಡ್ಸಲ್ಲಿ ನೀವು ಮಾಡಿಕೊಂಡು ಹೋಗ್ಬೋದು ಅಂತ ಹೇಳ್ತಾ, ಇದು ಗೂಗಲ್ ಸ್ಟೋರಲ್ಲಿ ನಿಮಗೆ ಅಪ್ಲಿಕೇಶನ್ ಸಿಗುತ್ತೆ. ಸೊ ನಿಮಗೆ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ಯಾರೆಲ್ಲ ಹೂಡಿಕೆ ಮಾಡಬೇಕು, ಯಾರೆಲ್ಲ ಈ ಸ್ಕೀಮ್ನ ಇದು ಮಾಡ್ಕೊಂಡಿದ್ದೀರಾ ಅಂಥವ್ರು ಹೋಗಿ, ಆಸಕ್ತಿ ಇರೋರು ಹೋಗಿ ನೀವು ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು. ಇದು ಬಂದಂತಹ ಗೌರ್ಮೆಂಟ್ ಕಡೆಯಿಂದ ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಚಿನ್ನ, ಏನು ಚಿನ್ನ ಬೆಳ್ಳಿ ಇದೆಯಲ್ವಾ, ಅದು ಇಳಿಕೆ ಅಂದರೆ ಇಳಿಕೆ ಆಗುವಂಥದ್ದು ಇಷ್ಟು ದಿನ ಇತ್ತು. ನೆಕ್ಸ್ಟ್ ಈಗ ಏರಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಸೊ ಏನಕ್ಕೆ ರೀಸನ್ ಏನಕ್ಕೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಏನಿದೆ, ಅಮೇರಿಕಾ ಮತ್ತು ಇರಾನ್ ನಡುವೆ ಮತ್ತೆ ಯುದ್ಧ ಸ್ಟಾರ್ಟ್ ಆಗ್ತಿದೆ. ಇದೇ ರೀಸನ್ನು ಚಿನ್ನ ಬೆಳ್ಳಿ ಏರಿಕೆ ಆಗುವಂಥದ್ದಕ್ಕೆ ಸಾಧ್ಯತೆ ಹೆಚ್ಚಿದೆ ಅನ್ನೋದ್ರ ಬಗ್ಗೆ ತಜ್ಞರು ಕೂಡ ನಿಮಗೆ ಕೊಟ್ಟಿರುವಂತಹ ಮಾಹಿತಿ ಇದೆ. ಯಾಕೆ ಈ ಥರ ಆಗ್ತಿದೆ ಅನ್ನೋದಾದರೆ, ಯುದ್ಧ ಸಂಘರ್ಷಣೆ ಈಗ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಹೇಳಿರುವಂಥದ್ದು. ಸೊ ಈಗ ಅದರಿಂದ ಚಿನ್ನ ಬೆಳ್ಳಿ ಏರಿಕೆ ಏನಿತ್ತು ಮತ್ತೆ ಜಾಸ್ತಿ ಮತ್ತೆ ಕಡಿಮೆ ಆಗ್ತಿದೆಯಲ್ವ, ಈಗ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಪರಿಣಾಮ ಬೀರ್ಬೋದು ಅನ್ನೋದ್ರ ಬಗ್ಗೆ ಇವರು ಮಾಹಿತಿಯನ್ನು ಮೂಡಿಸ್ತಿದ್ದಾರೆ. ಸೊ ಯಾವ ಥರ ಅನ್ನೋದಾದರೆ, ಈಗ ಇರಾನ್ ಮತ್ತು ಅಮೇರಿಕಾ ಏನಿದೆ ಅಂದರೆ, ಈಗ ಅಮೇರಿಕಾದಲ್ಲಿರುವಂತಹ ಸದಸ್ಯರು ಇರಾನ್ನಲ್ಲಿ ಏನಾದರೂ ಇದ್ದರೆ ವಾಪಸ್ ಬನ್ನಿ ಅಂತ ಅಮೇರಿಕದ ಅಧ್ಯಕ್ಷ ಯಾರಿದ್ದಾರೆ, ಡೊನಾಲ್ಡ್ ಟ್ರಂಪ್ ಯಾರಿದ್ದಾರೆ ಅವರು ವಾಪಸ್ ಬನ್ನಿ ಅನ್ನೋದು ಸಂದೇಶನ ಅಂತಂದರೆ ಅವ್ರಿಗೆ ಮಾಹಿತಿಯನ್ನು ಕೊಡ್ತಿದ್ದಾರೆ. ಸೊ ಯುದ್ಧ ಸಂಘರ್ಷಣೆ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಯಾರೆಲ್ಲ ಅಮೇರಿಕಾದ ಅಂದರೆ ಯಾರಿದ್ದಾರೆ ಈ ಪ್ರಜೆಗಳು, ಅವರೆಲ್ಲ ನೀವು ಇರಾನಲ್ಲಿ ಇರಬೇಡಿ, ಬನ್ನಿ ವಾಪಸ್ಸು, ನೆಕ್ಸ್ಟು ಯುದ್ಧ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಘೋಷಣೆ ಮಾಡಿದ್ದಾರೆ. ಸೊ ಡೊನಾಲ್ಡ್ ಟ್ರಂಪ್ ಅನ್ನೋರು ಅಧ್ಯಕ್ಷರು ಯಾರಿದ್ದಾರೆ ಅಮೇರಿಕಾದವರು, ಈಗ ನೆಕ್ಸ್ಟ್ ಯುದ್ಧ ಸ್ಟಾರ್ಟ್ ಆಗುತ್ತೆ ಅನ್ನೋದು ಮುನ್ಸೂಚನೆ ತೋರಿಸ್ತಿದ್ದಾರೆ. ಈಗ ಇದ್ರ ಪ್ರಕಾರ ಏನಪ್ಪ ಅಂದರೆ, ಈಗ ಡಾಲರ್ ವೀಕ್ ಆದರೆ ಗೋಲ್ಡ್ ರೇಟ್ ಜಾಸ್ತಿ ಸ್ಟ್ರಾಂಗ್ ಆಗಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಫ್ ಏನಾದರೂ ಗೋಲ್ಡ್ ಕಡಿಮೆ ಆದರೆ ಡಾಲರ್ಸು ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ಮಾಹಿತಿನ ಇಲ್ಲಿ ಕೊಟ್ಟಿರೋ ಅಂಥದ್ದು. ಈಗ ಪ್ರೆಸೆಂಟ್ ಗೋಲ್ಡ್ ರೇಟ್ ಇರೋದು 10 ಗ್ರಾಮ್ಗೆ 1,54,000 ಇದೆ. ಬೆಳ್ಳಿ ಬಂದು 1 ಕೆಜಿಗೆ 2,85,000 ಇದೆ ಪ್ರೆಸೆಂಟು. ಸೊ ಇದು ನೆಕ್ಸ್ಟ್ ಹೆಚ್ಚಾಗ್ಬೋದು ಅನ್ನೋದ್ರ ಬಗ್ಗೆ ಹೇಳಿರುವಂತಹ ಮಾಹಿತಿ ಇದೆ. ಸೊ ನೀವು ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೀರಲ್ವ, ಸೊ ಈಗ ಒಳ್ಳೆ ಟೈಮ್ ಅನಿಸುತ್ತೆ. ಇವಾಗ ಕಡಿಮೆ ಇರೋದ್ರಿಂದ ನೀವು ಹೋಗಿ ಬೈ ಮಾಡ್ಕೊಬಿಡಿ. ಯಾರೆಲ್ಲ ಗೋಲ್ಡ್ ಇನ್ನೇನು ಕಡಿಮೆ ಆಗುತ್ತೆ, ಇನ್ನೂ ಕಡಿಮೆ ಆಗುತ್ತೆ ಅನ್ನೋದು ಇದ್ದೀರಲ್ವ, ವೆಯ್ಟ್ ಮಾಡ್ತಾ ಇದ್ದೀರಲ್ವ, ಸೊ ದಯವಿಟ್ಟು ಯಾರು ವೆಯ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಗೋಲ್ಡ್ ರೇಟು ಇನ್ನು ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಅಂದರೆ ಏನಿದ್ದಾರೆ ವೈಜ್ಞಾನಿಕವಾಗಿ ಹೇಳಿರೋವಂಥದ್ದು, ಅಂದರೆ ಏನು ತಜ್ಞರು ಇದ್ದಾರಲ್ವ, ಸೊ ಅವರು ಕೂಡ ಈ ಮಾಹಿತಿಯನ್ನು ಕೊಟ್ಟಿರೋವಂಥದ್ದು. ಸೊ ನೀವು ಆದಷ್ಟು ಬೇಗ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಚಿನ್ನದಲ್ಲಿ ಓಕೆ ಬೈ ಮಾಡಬೇಕು ಅನ್ನೋರಾಗಿದ್ದರೆ ಒಂದು ಸಲ ನೀವು ಸರ್ಚ್ ಮಾಡಿ ಗೂಗಲಲ್ಲಿ ಏನಿದೆ ಇವತ್ತು ರೇಟು ಮತ್ತು ಕಡಿಮೆ ಆಗುತ್ತಾ ಅನ್ನೋದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ತೊಗೋಬೋದು. ಸೊ ಗೋಲ್ಡ್ ರೇಟ್ ಇನ್ನು ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಜ್ಞರು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಇದೆ ಹೋಗಿ ತೊಗೊಂಡು ಎಂಜಾಯ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟು, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಷ್ಟು ಮಾಹಿತಿ ನಾನು ನಿಮಗೆ ಅಪ್ಡೇಟ್ ಕೊಟ್ಟಿದ್ದೀನಿ, ಇನ್ನೂ ಯಾರೆಲ್ಲ ಮಾಡಿಲ್ಲ ಅವ್ರು ಹೋಗಿ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ಪಾಯಿಂಟ್ RBI. ಅಂದರೆ RBIಯಿಂದ ನಿಮಗೆ 25,000 ಅಮೌಂಟ್ ಬರುತ್ತೆ. ಯಾಕೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಾನೊಂದು ಡೀಟೇಲ್ಸ್ ಆಗಿ ನಿಮಗೆ ಕೊಡ್ತೀನಿ. ಸೊ RBI ಕಡೆಯಿಂದ ನಿಮಗೆ 25,000 ಯಾಕೆ ಬರುತ್ತೆ ಅಂತಂದರೆ, ಈಗ ಯಾರಿಗೆಲ್ಲ ಸೈಬರ್ ಸ್ಕ್ಯಾಮ್ ನಡೀತಿದೆ ಅಲ್ವಾ, OTP share ಆಗ್ತಿದೆ, OTPಯಿಂದ ಯಾರೆಲ್ಲ ಅಂದರೆ ಏನು ಸೈಬರಲ್ಲಿ ಇದು ಮಾಡ್ತಿದ್ದಾರಲ್ವ, ಕ್ರೈಮ್ ಮಾಡ್ತಿದ್ದಾರಲ್ವ, ಸೊ ಅವರಿಗೆ ಇದು ಆಪರ್ಚುನಿಟಿ ಆಗುತ್ತೆ. ಅವರೆಲ್ಲ ಎಷ್ಟು ಅಮೌಂಟ್ ಕಳ್ಕೊಂಡಿದ್ದಾರಲ್ವ, ಅವರಿಗೆ RBI ಕಡೆಯಿಂದ 25,000 ಅಮೌಂಟ್ನ ಕೊಡ್ತಿದ್ದಾರೆ. ಸೊ ನಿಮ್ಗೆ ಏನಾದರೂ ಆ ಥರ ಆಗಿದ್ದರೆ ಹೋಗಿ ನೀವು ತಕ್ಷಣ ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿಕೊಂಡು ನಿಮಗೇನು ಆದರೆ ನೀವು ಎಷ್ಟಾದರೂ ಕಳ್ಕೊಬೋದು, ಆದರೆ ಕೊಡೋದು ಗೌರ್ಮೆಂಟಿಂದ 25,000 ಮಾತ್ರ ಕೊಡ್ತಾರೆ ಅಂತ ಅನ್ನೋದು ಇಲ್ಲಿನ ಒಂದು ಬಂಪರ್ ಅಂತಲೇ ಹೇಳ್ಬೋದು. ಸೊ ಯಾರು ಕೂಡ ಹುಷಾರಾಗಿರಿ. ಯಾರು ಕೂಡ ಸೈಬರಲ್ಲಿ OTP share ಮಾಡೋದಾಗಿರಲಿ, ಏನಾದರೂ ಇಲ್ಲ ಬ್ಯಾಂಕ್ ಕಡೆಯಿಂದ ನಾವು ಕಾಲ್ ಮಾಡಿ OTP ಕೊಡಿ ಅನ್ನೋದಾಗಿರಲಿ, ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, thank you so much. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ, thank you.